ಬಹಳಷ್ಟು ಅವಕಾಶಗಳಿರುವಂಥದ್ದಿದೆ, ಸಾಕಷ್ಟು ಅಭಿವೃದ್ಧಿ ಆಗಲಿಕ್ಕೆ. ಬೆಂಗಳೂರು ಹೊರತುಪಡಿಸಿ ಹೆಚ್ಚಿನ ಒಂದು ಅವಕಾಶ ಇರುವಂತ ಒಂದು ಜಿಲ್ಲೆ ಅಂದ್ರೆ ಅದು ರಾಮನಗರ ಜಿಲ್ಲೆ. ಹಾಗಾಗಿ ಇಷ್ಟು ಅವಕಾಶವಿದ್ದು ಚೆನ್ನಾಗಿ ಸಮೃದ್ಧಿಯನ್ನು ಕಾಣುವಂತ ಈ ಜಿಲ್ಲೆಯಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಸುಧಾರಣೆ ಆಗಬೇಕು, ಗುಣಮಟ್ಟದ ಆರೋಗ್ಯ ಸೇವೆ ಕೊಡಬೇಕು, ಗುಣಮಟ್ಟದ ಆಸ್ಪತ್ರೆ ಬೇಕು. ಈ ಆಸ್ಪತ್ರೆಗೆ ಬಂದ್ರೆ ಖಂಡಿತ ನಾನು ಗುಣಮುಖ ಆಗ್ತೀನಿ ಅನ್ನೋಂಥ ವಿಶ್ವಾಸದಲ್ಲಿ ನಮ್ಮ ಆಸ್ಪತ್ರೆ, ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಬರುವಂತ ರೀತಿಯಲ್ಲಿ ನಿರ್ಮಾಣ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಈ ಕರ್ತವ್ಯ ಪಾಲನೆಯನ್ನ ಮಾಡಲಿಕ್ಕೆ ಇವತ್ತು ಎಲ್ಲರೂ ನಾವು ಸೇರಿ ಕೆಲಸವನ್ನ ಮಾಡುವಂಥದ್ದಾಗ್ತಿದೆ. ಕೋವಿಡ್ ಟೈಮ್ನಲ್ಲೂ ನಮ್ಮ ಡಾಕ್ಟರ್ಗಳು ಹೇಳಬೇಕು ಅಂದ್ರೆ, ನಮ್ಮ ರಾಮನಗರ ಜಿಲ್ಲೆ ಆಸ್ಪತ್ರೆಯ ಡಾಕ್ಟರ್ಗಳು ಯಾವ ಜೀವದ ಭಯ ಹಂಗು ಇಲ್ಲದೆ, ಪಾಪ ಪ್ರಾಣದ ಅಪಾಯವನ್ನ ಯಾವುದು ಲೆಕ್ಕಿಸದೆ ಬಹಳ ಅದ್ಭುತವಾಗಿ ಸೇವೆಯನ್ನ ಸಲ್ಲಿಸಿದಂಥವ್ರು ನಮ್ಮ ರಾಮನಗರ ಜಿಲ್ಲೆಯ ವೈದ್ಯರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಇವತ್ತು 19 CL oxygen storage ಕೆಪಾಸಿಟಿಯನ್ನು ಮಾಡಿದ್ದೀವಿ, 1000 ಲೀಟರ್ಸ್ ಆಕ್ಸಿಜನ್ ಜನರೇಷನ್ ಪ್ಲಾಂಟ್ ಅನ್ನು ಮಾಡಿದ್ದೀವಿ, RT-PCR lab ಅನ್ನು ಮಾಡಿದ್ದೀವಿ, CT scan ಅನ್ನು ಅಳವಡಿಸಿದ್ದೀವಿ. ಈ ರೀತಿ ಇನ್ನ ಎಲ್ಲ ಏನೆಲ್ಲ ಸೌಕರ್ಯಗಳು ಬೇಕೋ ಪ್ರತಿಯೊಂದು ಸೌಕರ್ಯವನ್ನು ಮಾಡಿರುವಂತದ್ದಿದೆ. ನಮ್ಮ ಸನ್ಮಾನ್ಯ ನಮ್ಮ DK Suresh ಅವರು ಹೇಳ್ತಾ ಇದ್ರು, ನಾನು ಸಾಕಷ್ಟು ಡಿಸೈನ್ ಮಾಡೋದ್ರಿಂದ ಆಸಕ್ತಿ ತಗೊಂಡಿದ್ದೀನಿ, ಜಮೀನನ್ನು ಕೊಡಿಸೋದ್ರಿಂದ ಆಸಕ್ತಿ ತಗೊಂಡಿದ್ದಾರೆ, ಖಂಡಿತ ತಗೊಂಡಿದ್ದಾರೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಹಾಗೆ ಕುಮಾರಣ್ಣನವರು ಈ ಜಿಲ್ಲೆಯನ್ನ ಪ್ರತಿನಿಧಿಸ್ತಾ ಇರ್ಬೇಕಾದ್ರೆ ಮತ್ತು ಮುಖ್ಯಮಂತ್ರಿಗಳಾಗಿ ಹಲವಾರು ಸ್ಥಾನದಲ್ಲಿ ಅವರ ಕಾರ್ಯವನ್ನ ಮಾಡಿರುವಂಥದ್ದು. ನನಗೂ ವೈದ್ಯಕೀಯ ಬ್ಯಾಕ್ ಗ್ರೌಂಡ್ ಇರೋದ್ರಿಂದ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಹೇಗೆ ಕೆಲಸ ಮಾಡಬೇಕು, ಈ ದಿಕ್ಕಲ್ಲಿ ಎಲ್ಲೋ ಒಂದ್ ಕಡೆ ಕಟ್ಟಡ ನಿರ್ಮಾಣ ಆಗ್ತಿರ್ಬೇಕಾದ್ರೆ ಹೇಗೋ ಡಿಸೈನ್ಗಳು ನಡೆದೋಗ್ಬಿಡುತ್ತೆ. ಆದ್ರೆ ಇವತ್ತು ಒಂದೊಂದು ಈ ಡಿಸೈನ್ ಅಲ್ಲಿ ಯಾವ ರೀತಿ ಫ್ಲೋ ಇರಬೇಕು, ಇವತ್ತು ಮಣಿಪಾಲ್ ಅನ್ನುವಂಥ ಆಸ್ಪತ್ರೆಯ ಸಿಬ್ಬಂದಿಗಳನ್ನು ಕರೆಸಿ ಡಿಸೈನ್ ಅನ್ನ ಮಾಡ್ತಾ ಇರಬೇಕು, ರೀಡಿಸೈನ್ ಮಾಡಿ ರೀಕಾನ್ಸೆಪ್ಷುಲೈಸ್ ಮಾಡಿ ಈ ಆಸ್ಪತ್ರೆಯನ್ನ ಉತ್ತಮವಾಗಿ ಮೂಡಬರಬೇಕು, ಹೇಗೆ ವ್ಯವಸ್ಥಿತವಾಗಿ ಆಸ್ಪತ್ರೆ ನಿರ್ಮಾಣ ಆಗಬೇಕು ಅನ್ನೋಂಥದ್ದನ್ನ ರೀಆರ್ಗನೈಸ್ ಮಾಡಿಕೊಟ್ಟು ಈ ಪ್ರಯತ್ನದ ಫಲವಾಗಿಯೇ ಇವತ್ತು ನಾವು ಇವತ್ತು ಜಿಲ್ಲಾ ಆಸ್ಪತ್ರೆ ನೋಡುವಂಥದ್ದು. ಆದರೆ ಮುಂದುವರೆದು ಇವತ್ತು ಹಳೆ ರಾಮನಗರ ಟೌನ್ ಒಳಗಡೆ ಇರುವಂತಹ ಆಸ್ಪತ್ರೆಯನ್ನು ಉಳಿಸ್ಕೊಂಡು ಆ ಆಸ್ಪತ್ರೆಯನ್ನು 100 ಬೆಡ್ಡಿನ ಆಸ್ಪತ್ರೆ ಮಹಿಳೆ ಮತ್ತು ಮಕ್ಕಳ ಆಸ್ಪತ್ರೆಯಾಗಿ ಉಳಿಸ್ಕೊಳ್ಳುವಂಥದ್ದಾಗುತ್ತೆ 100 ಬೆಡ್ಡಿಂದು. ಇದ್ರ ಜೊತೆಯಲ್ಲಿ ಇಲ್ಲಿ 250 ಬೆಡ್ಡಿಗೆ ನಿಗದಿಯಾಗಿತ್ತು. 250 ಬೆಡ್ಡನ್ನ ನಿಗದಿಯಾಗಿರೋದನ್ನ 500 ಬೆಡ್ಡಿಗೆ ಇವತ್ತು ನಾವು ರೂಪಿಸುವಂತದ್ದಾಗಿದೆ. ಇದರ ಪ್ರಯತ್ನದ ಜೊತೆಯಲ್ಲೇ ಈಗಾಗಲೇ Rajiv Gandhi University of Health Science ಈ 270 ಎಕರೆನಲ್ಲಿ ಆಗ್ತಿರುವಂತ ಈ ಒಂದು ಕ್ಯಾಂಪಸ್ ಏನ್ ಲ್ಯಾಂಡ್ ಅಕ್ವಿಷನ್ ಮಾಡುವಂಥದ್ದು ಒಂದು ದೊಡ್ಡ ಸವಾಲಾಗಿತ್ತು. ಇವನ್ನೆಲ್ಲ ಕಾಲಕ್ರಮೇಣ ಇವನ್ನೆಲ್ಲವನ್ನು ಬಗೆಹರಿಸಿಕೊಂಡು ಬಿಡಂಗಿಲ್ಲ, ಇದನ್ನು ಸಾಧಿಸಲೇಬೇಕು. ನಮ್ಮ ರಾಮನಗರದಲ್ಲಿ ರಾಜೀವ್ ಗಾಂಧಿ ಯೂನಿವರ್ಸಿಟಿ ವಿಶ್ವವಿದ್ಯಾನಿಲಯ ಸ್ಥಾಪನೆ ಆಗ್ಲೇಬೇಕು ಮತ್ತು ವೈದ್ಯಕೀಯ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಆಗ್ಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದ ಪಟ್ಟಿಡಿದು ಇವತ್ತು ಕಾರ್ಯರೂಪಕ್ಕೆ ನಮ್ಮ ಸರ್ಕಾರದಲ್ಲಿ ಇವತ್ತು ತರುವಂತಹ ಪ್ರಯತ್ನವನ್ನ ಮಾಡಿದೀವಿ. ಆ ಪ್ರಯತ್ನದ ಫಲವಾಗಿಯೇ ಇವತ್ತು 600 ಕೋಟಿ ಹಣವನ್ನ ನಿಗದಿ ಮಾಡಿ ಇವತ್ತಾಗ್ಲೇ ಟೆಂಡರ್ ಅನ್ನ ಕರೆದು 300 ಕೋಟಿ ಕರ್ನಾಟಕ ಹೆಲ್ತ್ ಸಿಸ್ಟಮ್ಗೆ ಹಣವನ್ನ ಕೊಟ್ಟು ಇವತ್ತು ಕಾರ್ಯರೂಪಕ್ಕೆ ತರ್ತಾ ಇದ್ದೀವಿ. ಅಲ್ಲೂ ಸಹ 750 ಬೆಡ್ಡಿನ ಆಸ್ಪತ್ರೆಯನ್ನ ಅಲ್ಲಿ ನಾವು ಪ್ರಾರಂಭವನ್ನ ಮಾಡುವಂತದ್ದಾಗ್ತಿದ್ವಿ. ಇನ್ನು ಮುಂದಿನ ಕಾಲದಲ್ಲಿ ರಾಮನಗರದವರು ಯಾವ ಕಾರಣದಲ್ಲೂ ಬೆಂಗಳೂರಿಗೆ ಹೋಗುವಂತ ಪರಿಸ್ಥಿತಿ ಯಾರು ರಾಮನಗರದವರಿಗೆ ನಿರ್ಮಾಣ ಆಗಬಾರ್ದು ಅಂತ ರೀತಿಯಲ್ಲಿ ಇವತ್ತು ರಾಮನಗರ ಜಿಲ್ಲೆಯಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಸಂಪೂರ್ಣ ಅಭಿವೃದ್ಧಿಯನ್ನ ಮಾಡ್ತೀವಿ ಅನ್ನೋಂಥ ವಿಶ್ವಾಸವನ್ನ ಕೊಡ್ಲಿಕ್ಕೆ ಬಿಡ್ತೀನಿ. ಹಾಗೆ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಶಂಕಿಘಾಟದಲ್ಲಿ ಒಂದು ಮಾಡಿದ್ದೀವಿ. It's a national model. ಆ ಮಾಡೆಲ್ ಇಡೀ ದೇಶಕ್ಕೆ ವಿಸ್ತರಣೆ ಮಾಡುವಂತ ರೀತಿಯಲ್ಲಿ ವರ್ಚುವಲ್ ಮತ್ತು ಡಿಜಿಟಲ್ ಇರುವಂತ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಇಡೀ ದೇಶಕ್ಕೆ ಆರೋಗ್ಯ ಕ್ಷೇತ್ರದಲ್ಲಿ ಹೇಗೆ ಮಾಡಬಹುದು ಅನ್ನುವಂಥದ್ದನ್ನ ಮಾಡಿ ತೋರಿಸುವಂತ ಕೆಲಸವನ್ನ ನಮ್ಮ ರಾಮನಗರದಿಂದ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿ, ರಾಮನಗರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವು ಪಣ ತೊಟ್ಟು ಕೆಲಸವನ್ನ ಮಾಡ್ತೀವಿ. ರಾಮನಗರ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅನ್ನುವಂಥದ್ದು ಕರ್ನಾಟಕದ ಇತಿಹಾಸದಲ್ಲಿ ಸದಾಕಾಲ ಇರಬೇಕು. ಆ ರೀತಿ ನಮ್ಮ ರಾಮನಗರ ಮುಂಚೂಣಿಯಲ್ಲಿ ಇರಬೇಕು. ಹಾಗಾಗಿ ಈ ಜಿಲ್ಲೆಯಲ್ಲಿ ಏನೆಲ್ಲ ಪ್ರಯತ್ನಗಳನ್ನ ಮಾಡಿದೀವೋ ಈ ಆರೋಗ್ಯ ಕ್ಷೇತ್ರದಲ್ಲಿ ಸವಿಸ್ತಾರವಾಗಿ ಈ ಮಾಡಿರುವಂತಹ ಪ್ರಯತ್ನಗಳು ಇತರರಿಗೂ ಮಾದರಿಯಾಗೋ ರೀತಿಯಲ್ಲಿ ಮಾಡೋಣ ಅಂತ ಮತ್ತೊಮ್ಮೆ ತಿಳಿಸಿ, ರಾಮನಗರದ ಆರೋಗ್ಯವನ್ನು ಹೆಚ್ಚಿಸುವಂತ ಪ್ರಯತ್ನದಲ್ಲಿ ನಾವು ನೀವು ಎಲ್ಲರೂ ಸೇರಿ ಕೆಲಸ ಮಾಡೋಣ ಅಂತ ತಿಳಿಸ್ತಾ ಮತ್ತೊಮ್ಮೆ ನಿಮಗೆ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.